ಇದು ಬೇಸಿಕ್ಲಿ ನನ್ನ ಮೌಂಟೇನಿಯರಿಂಗ್ ಎಕ್ಸ್ಪೀರಿಯನ್ಸ್ ಬಗ್ಗೆ, ನನ್ನ ಅಚೀವ್ಮೆಂಟ್ಸ್ ಬಗ್ಗೆ ಬ್ರೀಫಿಂಗ್ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ವಿ. ಹಾಗಾಗಿ ಇವತ್ತು ಪ್ರೆಸ್ ಕ್ಲಬ್ಬಲ್ಲಿ ಈ ಮೀಟ್ನ ಇಟ್ಕೊಂಡಿದ್ವಿ. ಸೊ ಬೇಸಿಕ್ಲಿ ನಂದು ಎಂಟೈರ್ 10 ಇಯರ್ ಕರಿಯರ್ದು, ಮೌಂಟೇನಿಯರಿಂಗ್ ಕರಿಯರ್ ಬಗ್ಗೆ ಮಾತಾಡೋದಕ್ಕೆ. ಹಾಗಾಗಿ ಇದರಿಂದ ನಾನು ಮುಂದಕ್ಕೆ ನನ್ನ ಆಂಬಿಷಿಯಸ್ ಪ್ರಾಜೆಕ್ಟ್ಸ್ ಏನಿದೆ, ಮುಂದೆ ಬೇರೆ ಬೇರೆ ದೇಶಗಳಲ್ಲಿ ನಾನು ಮೌಂಟೇನಿಯರಿಂಗ್ ಮಾಡೋದಿದೆ ಪ್ಲ್ಯಾನ್ಸು. ಅದಕ್ಕೋಸ್ಕರ ಇದನ್ನು ಈ ಪ್ರೆಸ್ ಮೀಟಿಂದ ನನಗೆ ಅದನ್ನು ಮುಂದಕ್ಕೆ ತೊಗೊಂಡು ಹೋಗೋದಕ್ಕೆ ಹೆಲ್ಪು ಆಗುತ್ತೆ ನನಗೆ ಮುಂದಕ್ಕೆ ಗೌರ್ಮೆಂಟಿಂದ ಫಂಡ್ಸ್, ಗ್ರ್ಯಾಂಟ್ಸ್ ಇವೆಲ್ಲ ತೊಗೊಳೋದಕ್ಕೆ. ಸೊ ಹಾಗಾಗಿ ಅದರ ಉದ್ದೇಶದಿಂದ ಪ್ರೆಸ್ ಮೀಟ್ ಇಟ್ಕೊಂಡಿದ್ದೀನಿ.
ಸರ್, ಏನೇನು ಸಾಧನೆ ಮಾಡಿದ್ದಾರೆ ಒಂದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡೋದಾದರೆ ಒಂದೆರಡು ನಿಮಿಷ.
ಶೋರ್. ಈ ಲಾಸ್ಟ್ 10 ಇಯರ್ಸ್, 2015ರಿಂದ ನಾನು ಮೌಂಟೇನಿಯರಿಂಗಲ್ಲಿದ್ದೀನಿ. ಸೊ ಲಾಸ್ಟ್ 10 ಇಯರ್ಸಲ್ಲಿ ನಾನು ಅಟ್ಲೀಸ್ಟ್ ಒಂದು 9 ಮೌಂಟೇನ್ ಎಕ್ಸ್ಪಿಡಿಷನ್ಸ್, ಟ್ರೆಕ್ಕಿಂಗ್ ಹೋಗಿದ್ದೀನಿ. ಅದರಲ್ಲಿ ಬಹುಶಃ ಎಲ್ಲ ಹಿಮಾಲಯ ಪರ್ವತಗಳಿಗೆ ಮಾಡಿದ್ದೀನಿ ನಾನು. ಉತ್ತರಾಖಂಡಲ್ಲಿ, ನಮ್ಮ ಹಿಮಾಲಯದ ರೀಜನ್ ಆದರೆ, ಇಂಡಿಯಾ ರೀಜನ್ ಆದರೆ, ಉತ್ತರಾಖಂಡಲ್ಲಿ ಒಂದೆರಡು ಮಾಡಿದ್ದೀನಿ. ಲಡಾಖ್ ರೀಜನಲ್ಲಿ ಒಂದೆರಡು ಮಾಡಿದ್ದೀನಿ. ಅದಲ್ಲದೆ ಹೊರದೇಶದಲ್ಲಿ ಟ್ಯಾನ್ಸೇನಿಯಾ, ಆಫ್ರಿಕಾದ ಅತಿ ಅತಿ ದೊಡ್ಡ ಪರ್ವತವನ್ನು ಏರಿದ್ದೀನಿ. ಅದಲ್ಲದೆ ಯುರೋಪ್, ರಷ್ಯಾದಲ್ಲಿ ಅಲ್ಲಿದ ಬಿಗ್ಗೆಸ್ಟ್ ಮೌಂಟೇನ್, ಟಾಲೆಸ್ಟ್ ಮೌಂಟೇನ್, ಅದನ್ನು 2024ನಲ್ಲಿ ಏರಿದ್ದೀನಿ. ಇದೇ ನಿಟ್ಟಿನಲ್ಲೇ ಇನ್ನು ಮುಂದೆ ಕೂಡ ಮಾಡೋ ಪ್ಲ್ಯಾನ್ಸ್ ಇದೆ ನಂದು. ಅರ್ಜೆಂಟೀನಾ ನಾನು ನೆಕ್ಸ್ಟ್ ಪ್ರಾಜೆಕ್ಟ್ ಮಾಡೋಣ ಅಂತ, ಸೌತ್ ಅಮೆರಿಕಾ ಕಾಂಟಿನೆಂಟು. ಅದಲ್ಲದೆ ಇನ್ನು ಮುಂದೆ ನಾನು ಬೇರೆ ಬೇರೆ ಕಾಂಟಿನೆಂಟ್ಸಲ್ಲೂ ಮಾಡೋ ಪ್ಲ್ಯಾನ್.
ಸರ್, ಸಮಾಜ ಸೇವೆ ಏನಾದರೂ ಮಾಡ್ತಿದ್ದೀರಾ?
ನಮ್ಮದೇ ಒಂದು ಟ್ರಸ್ಟು ಇದೆ. ಆ ಟ್ರಸ್ಟಿಂದ ನಾವು ಹೆಣ್ಮಕ್ಳನ್ನ, ಅಂಡರ್ ಪ್ರಿವಿಲೇಜ್ಡ್ ಕಿಡ್ ಗರ್ಲ್ಸ್ ಇರ್ತಾವಲ್ಲ, ಅವ್ರಿಗೆ ಎನ್ಕರೇಜ್ಮೆಂಟ್ ಕೊಡಬೇಕು ಅಂತ ನಾವು ಲಾಸ್ಟ್ 2 ಇಯರ್ಸಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಎವ್ರಿ ಇಯರ್ ನಾವು ಫಂಡ್ ಮಾಡ್ತೀವಿ ಒಂದು ಗರ್ಲ್ ಚೈಲ್ಡ್ ಎಜುಕೇಷನ್. ಸೊ ಅದನ್ನು ನಮ್ಮದು ಸೆಪರೇಟ್ ಆಗಿ ನಮ್ಮದು ಫ್ಯಾಮಿಲಿ ಇದರಿಂದ ನಡೆಯುತ್ತೆ.
ಅಪ್ಕಮಿಂಗ್ ಪರ್ವತಾರೋಹಿಗಳಿಗೆ ಏನು ಮನವಿ, ಏನು ಹೇಳಕ್ಕೆ, ಇಂಪ್ರೆಷನ್ ಏನು ಕೊಡ್ತೀರಾ ಸರ್ ಅವ್ರಿಗೆ? ಮೋಟಿವೇಶನ್ ಏನು ಕೊಡ್ತೀರಾ ಅವ್ರು?
ಎಸ್, ಖಂಡಿತ. ಇದು ಒಂದು ಪರ್ಸ್ನಲಿ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಮೆಂಟಲಿ ಸ್ಟ್ರಾಂಗ್ ಇರೋದಕ್ಕೆ. ಇನ್ನೊಂದು, ನಮ್ಮ ದೇಶದಲ್ಲೂ ಹಿಮಾಲಯದ ರೀಜನ್ಸಲ್ಲೂ ಮಾಡಿದ್ರೆ ಸುಮಾರಿದೆ ಮಾಡೋದಕ್ಕೆ. ಸೊ ಹಾಗಾಗಿ ಹೊರಗಡೆ ಬಂದು, ಇವಾಗ ಈ ಮೊಬೈಲ್ ಕಾಲದಲ್ಲಿ ಎಲ್ಲ ಮೊಬೈಲ್ಸಲ್ಲೇ ತುಂಬ ಹೊತ್ತು ಕಾಲ ಸ್ಪೆಂಡ್ ಮಾಡ್ತಾರೆ. ಹೀಗೆ ಈ ಥರ ಫಿಸಿಕಲ್ ಆ್ಯಕ್ಟಿವಿಟಿ ಇಟ್ಕೊಳ್ಳೋದ್ರಿಂದ ಅವ್ರಿಗೂ ಒಳ್ಳೆಯದು, ಅವ್ರ ಹೆಲ್ತ್ಗೂ ಒಳ್ಳೇದಾಗುತ್ತೆ. ಅದಲ್ಲದೆ ಮೆಂಟಲಿನೂ ತುಂಬ ಸ್ಟ್ರಾಂಗ್ ಆಗಿರ್ತಾರೆ.
ಓಕೆ ಸರ್, ನಿಮ್ಮ ಫುಲ್ ನೇಮ್ ಹೇಳೋಕ್ಕಾಗುತ್ತಾ ಸರ್?
ಅನಂತ್ನಾಗ್ JR ಅಂತ.